ಆಲಂಪುರ ಪಾಪನಾಸಿ ದೇವಾಲಯಗಳು. ಆಲಂಪುರದ ಪಾಪನಾಸಿ ದೇವಾಲಯಗಳು 9 ಮತ್ತು 11ನೇ ಶತಮಾನದ ನಡುವಿನ 23 ಹಿಂದೂ ದೇವಾಲಯಗಳ ಸಮೂಹ. ನಾವೀಗ ಪಾಪನಾಸಿ ದೇವಾಲಯದ ಎದುರುಗಡೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಅದರ ಸುತ್ತಲೂ ಅತ್ಯಂತ ಸುಂದರವಾದಂತಹ ಹಸಿರಿನ ಪ್ರದೇಶ ಕಾಣ್ತಾ ಇದೆ. ಈಗ ದೇವಸ್ಥಾನವನ್ನು ನಾವು ಪ್ರವೇಶ ಮಾಡ್ತಾ ಇದ್ದೀವಿ. ಈ ಪಾಪನಾಶಿ ದೇವಾಲಯಗಳು ತೆಲಂಗಾಣದ ಆಲಂಪುರ ಗ್ರಾಮದ ನೈಋತ್ಯದಲ್ಲಿವೆ. ಈ ದೇವಾಲಯಗಳ ಸಮೂಹವು ತುಂಗಭದ್ರಾ ಮತ್ತು ಕೃಷ್ಣಾ ನದಿಯ ಸಂಗಮ ಸ್ಥಾನದಲ್ಲಿದೆ. ಇಲ್ಲಿ ದೇವಾಲಯಗಳ ಸಮೂಹ ನಮಗೆ ಕಾಣ್ತಾ ಇದೆ. ಪ್ರಾರಂಭದಲ್ಲೇ ಆಂಜನೇಯ ಸ್ವಾಮಿ ಮತ್ತು ಗಣಪತಿಯ ವಿಗ್ರಹಗಳನ್ನು ನೋಡಿಕೊಂಡು ಮುಂದೆ ಬರ್ತಾ ಇದ್ದೀವಿ. ಇಲ್ಲಿ ದೇವಸ್ಥಾನಗಳು ನಮಗೆ ಕಾಣಿಸ್ತಾ ಇದೆ, ಗೋಪುರಗಳೆಲ್ಲ. ಪಾಪನಾಸಿ ದೇವಾಲಯಗಳು ನಾಗರ ವಾಸ್ತುಶಿಲ್ಪವನ್ನು ಚೌಕಾಕಾರದ ರೀತಿಯಲ್ಲಿ ನಿರ್ಮಿಸಲಾಗಿದೆ. ಪಾಪನಾಸೇಶ್ವರ ದೇವಸ್ಥಾನವು ಪಾಪನಾಸಿ ಗುಂಪಿನಲ್ಲಿ ದೊಡ್ಡದಾಗಿದೆ. ಚೌಕಾಕಾರದ ರಚನೆ ಈ ದೇವಾಲಯವು ಶಿವನನ್ನು ನಟರಾಜ ನೃತ್ಯಕ್ಕೆ ಸಮರ್ಪಿಸಲಾಗಿದೆ. ಪಾಪನಾಸಿ ಗುಂಪು ಶೈವ ಧರ್ಮದ ಕಾಳಾಮುಖ ಮತ್ತು ಪಾಶುಪತ ಪಂಥಕ್ಕೆ ಸಂಬಂಧಿಸಿದೆ. ಶ್ರೀಶೈಲಂ ಜಲವಿದ್ಯುತ್ ಯೋಜನೆಯಿಂದ ಮುಳುಗಡೆಯಾಗುವ ಭೀತಿಯಿಂದ ಈ ದೇವಾಲಯಗಳನ್ನು ಸ್ಥಳಾಂತರಗೊಳಿಸಲಾಯಿತು. ಇಲ್ಲಿ ಎದುರುಗಡೆ ನಾವು ದೇವರ ವಿಗ್ರಹವನ್ನು ನೋಡ್ತಾ ಇದ್ದೀನಿ, ಗರ್ಭಗುಡಿಯನ್ನು ನೋಡ್ತಾ ಇದ್ದೀವಿ, ಮತ್ತಲ್ಲಿರುವ ಶಿಲ್ಪಕಲೆಗಳನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಗರ್ಭಗುಡಿ ಅಕ್ಕಪಕ್ಕದಲ್ಲಿ ಜಾಲಂಧ್ರಗಳು ಮತ್ತು ಕಂಬಗಳ ಒಂದು ಸುಂದರ ರಚನೆ ಕಾಣಿಸ್ತಾ ಇದೆ. ಚಾವಣಿಯ ಮೇಲೂ ಕೂಡ ಒಂದು ಕೆತ್ತನೆ ಕೆಲಸ ಮಾಡಿರುವಂಥದ್ದನ್ನು ನಾವಿಲ್ಲಿ ಗಮನಿಸಬಹುದು. ಈ ದೇವಾಲಯಗಳ ಶಿಲ್ಪಕಲೆ ವಾಮನ ಅವತಾರ, ಅಷ್ಟದಿಕ್ಪಾಲಕರು, ಮಹಿಷಾಸುರ ಮರ್ದಿನಿ, ರಾಮಾಯಣದ ದೃಶ್ಯಗಳು, ಲಿಂಗೋದ್ಭವ, ಗಜಾಸುರನ ಕತೆಗಳು ಮತ್ತು ಶಿವನ ನೃತ್ಯ ಭಂಗಿಗಳನ್ನು ಒಳಗೊಂಡಿದೆ. ಈ ದೇವಾಲಯಗಳಲ್ಲಿ ಒಟ್ಟು 18 ಶಿವಲಿಂಗಗಳಿದ್ದು ಬೇರೆ ಬೇರೆ ಅಳತೆ ಮತ್ತು ಬೇರೆ ಬೇರೆ ಬಣ್ಣಗಳಿಂದ ಕೂಡಿದೆ. ಪಾಪನಾಸೇಶ್ವರ ಮುಖ್ಯ ದೇವಾಲಯ ಇಲ್ಲಿನ ಶಿವಲಿಂಗ ಹಸಿರು ಬಣ್ಣದಲ್ಲಿದೆ. ಮುಖ್ಯ ಗುಡಿಯನ್ನು 6ನೇ ಶತಮಾನದಲ್ಲಿ ಚಾಲುಕ್ಯರು ನಿರ್ಮಿಸಿದರು. ಉಳಿದ ದೇವಾಲಯಗಳನ್ನು 9 ಮತ್ತು 10ನೇ ಶತಮಾನದಲ್ಲಿ ರಾಷ್ಟ್ರಕೂಟರು ನಿರ್ಮಿಸಿದರು. ದೇವಾಲಯದ ಸುತ್ತಲೂ ಹರಡಿರುವ ಹಸಿರು ಸಿರಿ ನದಿಯು ಕೂಡ ಹತ್ತಿರದಲ್ಲೇ ಹರಿಯುತ್ತದೆ. ದೇವಾಲಯಗಳ ಜೊತೆಗೆ ಪ್ರಕೃತಿ ಸೌಂದರ್ಯವನ್ನು ಸಹ ಸವಿಯಬಹುದು.
ಕೆಲವು ಐತಿಹಾಸಿಕ ಹಿಂದೂ ಮತ್ತು ಬೌದ್ಧ ಸಾಹಿತ್ಯವು ಕರ್ನೂಲು ಬಳಿ ಇರುವ ಈ ಸ್ಥಳವನ್ನು ಶ್ರೀಶೈಲ ಅಥವಾ ಶ್ರೀಪರ್ವತ ಎಂದು ಉಲ್ಲೇಖಿಸಲಾಗುತ್ತದೆ. 12ನೇ ಶತಮಾನದಲ್ಲಿ ಈ ಕ್ಷೇತ್ರ ವೀರಶೈವ ಅಥವಾ ಲಿಂಗಾಯತ ಎಂದು ಕರೆಯಲ್ಪಡುವ ಶೈವ ಪಂಥದೊಂದಿಗೆ ಸಂಪರ್ಕ ಹೊಂದಿದೆ. ಇಲ್ಲಿ ಸಪ್ತ ಮಾತೃಕೆಯರು ಕೂಡ ಇಲ್ಲಿ ಇರುವುದನ್ನು ನಾವು ಗರ್ಭಗುಡಿಯಲ್ಲಿ ಇರುವುದನ್ನು ನಾವು ನೋಡ್ತಾ ಹೋಗ್ತಾ ಇದ್ದೀವಿ. ಅಷ್ಟು ಸ್ತ್ರೀ ಮೂರ್ತಿಗಳನ್ನು ಅತ್ಯಂತ ಸುಂದರವಾಗಿ ಕೆತ್ತಿ ಈ ಗರ್ಭಗುಡಿಯಲ್ಲಿ ಇರಿಸಲಾಗಿದೆ, ಸ್ಥಾಪಿಸಲಾಗಿದೆ. ಇಲ್ಲಿರುವಂತಹ ಪ್ರಮುಖ ದೇವಾಲಯಗಳು ಪಾಪ ವಿನಾಶೇಶ್ವರ ದೇವಾಲಯ ಅತಿದೊಡ್ಡ ದೇವಾಲಯ ಮತ್ತು ಅತ್ಯಂತ ಸುಂದರವಾಗಿ ಕೂಡ ಈ ದೇವಾಲಯ ಇದೆ. ಗುರುಲಿಂಗೇಶ್ವರ ದೇವಾಲಯ ಎರಡನೆಯ ದೊಡ್ಡ ದೇವಾಲಯ. ಇಲ್ಲಿ ಚಿಕಣಿ ರೀತಿಯ ಕೆತ್ತನೆ ಕೆಲಸಗಳನ್ನು ಮಾಡಿದ್ದಾರೆ. ಇತರ ದೇವಾಲಯಗಳು ಚಿಕ್ಕದಾಗಿವೆ. ಒಟ್ಟು 18 ಶಿವಲಿಂಗಗಳಿವೆ. ಎದುರುಗಡೆ ನಿಮಗೆ ಗರ್ಭಗುಡಿಯಲ್ಲಿ ಶಿವಲಿಂಗ ನಮಗೆ ಕಾಣಿಸ್ತಾ ಇದೆ. ಅತ್ಯಂತ ಪ್ರಾಚೀನವಾದಂತಹ ದೇವಾಲಯ. 23 ದೇವಾಲಯಗಳಲ್ಲಿ ಕೆಲವಾರು ದೇವಾಲಯಗಳು ಪೂರ್ತಿಯಾಗಿ ಭಗ್ನಗೊಂಡಿವೆ, ಅದು ದಾಳಿಕೋರರ ಒಂದು ಕೆಲಸದಿಂದ. ಪ್ರತಿಯೊಂದು ಶಿವಲಿಂಗವೂ ಕೂಡ ಬೇರೆ ಬೇರೆ ಬಣ್ಣಗಳಿಂದ ಕೂಡಿದೆ. ಅದನ್ನು ನಾವಿಲ್ಲಿ ಗಮನಿಸಬಹುದು. ಇವೆಲ್ಲ ಪ್ರಾಚೀನ ದೇವಾಲಯಗಳಾದ್ದರಿಂದ ಸಹಜವಾಗಿಯೇ ಇಲ್ಲಿ ಪಾಸಿಟಿವ್ ವೈಬ್ರೇಷನ್ ಇರುತ್ತದೆ. ಸ್ವಲ್ಪ ಕಾಲ ದೇವರ ಮುಂದೆ ಕುಳಿತು ಧ್ಯಾನ ಮಾಡಿದರೆ ಮನಸ್ಸಿಗೆ ನೆಮ್ಮದಿ, ಕಷ್ಟ ಸುಖಗಳನ್ನು ಎದುರಿಸುವ ಶಕ್ತಿ ದೊರೆಯುತ್ತದೆ. ಅರಿತೋ ಅರಿಯದೆಯೋ ಮಾಡಿದ ಪಾಪಗಳನ್ನು ತೊಡೆದು ಹಾಕುವ ಶಕ್ತಿ ಈ ದೇವರುಗಳಿಗಿವೆ. ಆಗಿಂದಾಗೆ ಇಂತಹ ದೇವಾಲಯಗಳಿಗೆ ಭೇಟಿ ಕೊಟ್ಟು ನಮ್ಮ ಜೀವನವನ್ನು ಸಂತೋಷಮಯವಾಗಿ ಮಾಡಿಕೊಳ್ಳಬಹುದು. ಇಂತಹ ಮಾಹಿತಿಗಳು ನಿಮಗೆ ಬೇಕಿದ್ದರೆ, ಈ ದೇವಾಲಯಗಳ ಬಗ್ಗೆ ನಿಮಗೆ ವಿಶೇಷವಾದ ಮಾಹಿತಿ ಬೇಕಾಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಕಮೆಂಟ್ ಬಾಕ್ಸ್ನಲ್ಲಿ ನನ್ನ ಫೋನ್ ನಂಬರ್ ಕೂಡ ಹಾಕಿರ್ತೀನಿ. ನಿಮಗೆ ಯಾವುದೇ ಒಂದು ಸಂದೇಹಗಳು ಬಂದರೆ ಖಂಡಿತ ನನ್ನನ್ನು ಸಂಪರ್ಕಿಸಬಹುದು. ಈ ದೇವಾಲಯಗಳಲ್ಲಿ ಕೂಡ ನನಗೆ ಆ ಶಿವಲಿಂಗಗಳು ಕಾಣಿಸ್ತಾ ಇದೆ. ಪ್ರತಿಯೊಂದು ಶಿವಲಿಂಗಗಳಲ್ಲೂ ಕೂಡ ಅತ್ಯಂತ ಪ್ರಾಚೀನ ವೈಭವನ ನಾವಿಲ್ಲಿ ಕಾಣ್ತಾ ಹೋಗಬಹುದು. ಆ ದೇವಾಲಯಗಳ ಗೋಪುರಗಳು ಮತ್ತು ಆ ಸಮೂಹ ದೇವಾಲಯಗಳ ಒಂದು ದೃಶ್ಯ ನಮ್ಮ ಕಣ್ಮನಗಳನ್ನು ಸೆಳೆಯುತ್ತದೆ. ತನ್ನಿಂದ ತಾನೇ ಭಕ್ತಿಭಾವ ಇಲ್ಲಿ ಉಕ್ಕಿ ಹರಿಯುತ್ತದೆ. ಪ್ರಾಚೀನ ದೇವಾಲಯಗಳಲ್ಲಿ ಅದ್ಭುತ ಶಕ್ತಿ ಕೂಡ ಇಲ್ಲಿ ಪ್ರವಹಿಸುತ್ತಾ ಇರುತ್ತದೆ. ಆದ್ದರಿಂದಲೇ ನಾವು ದೇವಾಲಯಗಳಿಗೆ ಆಗಿಂದಾಗೆ ಭೇಟಿ ಕೊಡೋದು ಬಹಳ ಉತ್ತಮವಾದಂತಹ ಒಂದು ಅಭ್ಯಾಸ ಆಗಿದೆ. ದೇವಾಲಯಗಳು ನಮಗೆ ಇನ್ನೂ ಕಾಣಿಸ್ತಾನೇ ಇದೆ. ಇದು ಕೆಂಪು ಬಣ್ಣದಿಂದ ಕೂಡಿರುವಂತಹ ಒಂದು ಶಿವಲಿಂಗ.
ಇಲ್ಲಿ ಗರ್ಭಗುಡಿಯ ಒಳಗಡೆ ನಾವು ಮತ್ತೊಂದು ಶಿವಲಿಂಗವನ್ನು ನಾವಿಲ್ಲಿ ಕಾಣ್ತಾ ಹೋಗ್ತಾ ಇದ್ವಿ. ಚಾವಣಿಯ ಮೇಲಿನ ಒಂದು ಕೆತ್ತನೆ ಕೆಲಸ ಮತ್ತು ಆ ಗರ್ಭಗುಡಿಯ ಸುತ್ತಲೂ ಇರುವ ಅಂದವಾದಂತಹ ಒಂದು ಅದ್ಭುತ ಶಿಲ್ಪಕಲಾ ಸೌಂದರ್ಯವನ್ನು ನಾವಿಲ್ಲಿ ಗಮನಿಸ್ತಾ ಹೋಗಬಹುದು. ಇದು ಅಲಂಪುರ ಬಸ್ ಸ್ಟ್ಯಾಂಡ್ನಿಂದ ಬಹಳ ಹತ್ತಿರದಲ್ಲಿದೆ. ಇತರ ಸಮೂಹ ದೇವಾಲಯಗಳು ಅಂತಂದರೆ ಸಂಗಮೇಶ್ವರ ದೇವಾಲಯ, ಜೋಗುಳಾಂಬ ದೇವಾಲಯಗಳು ಕೂಡ ನಾವು ಇಲ್ಲಿ ಭೇಟಿಯನ್ನು ಕೊಡಬಹುದು. ಇಂತಹ ಅತ್ಯಂತ ಸುಂದರವಾದಂತಹ ದೇವಾಲಯಗಳ ಸಮೂಹವನ್ನು ನಾವು ವೀಕ್ಷಿಸಬಹುದು. ಬಹಳ ಹತ್ತಿರದಲ್ಲೇ ಇದೆ ದೇವಸ್ಥಾನಗಳು. ನಮಸ್ಕಾರ ಗೆಳೆಯರೆ.